ज्योतिर्नमोऽस्तु ते। शुभं कुरु त्वं कल्याणम् आरोग्यं धनसम्पदः।
ಈ ಕ್ಷೇತ್ರದಲ್ಲಿ ಇರುವಂತ ಅಭಿವೃದ್ಧಿ ಏನು ಆಗ್ಬೇಕು ಅನ್ನೋದನ್ನ ಒಂದನ್ನ ಒಂದನ್ನ ವಿಡಿಯೋನ ಮಾಡಿ ತನ್ನ ಹುಟ್ಟಿದ ಸಂದರ್ಭದಲ್ಲಿ ಅದನ್ನ ಅದನ್ನ ಬಿಡುಗಡೆ ಮಾಡಿದ್ರು. ಆ ಒಂದು ನಿಟ್ಟಿನಲ್ಲಿ ಲಕ್ಕವಳ್ಳಿ ಕೂಡ ಒಂದಿತ್ತು. ಅದೇ ರೀತಿಯಲ್ಲಿ ತರೀಕೆರೆ, ಅಜ್ಜಂಪುರ ಹಲವಾರು ಯೋಜನೆಗಳನ್ನ ಇವತ್ತು ನಮ್ಮ ಶಾಸಕರು ಇವತ್ತು ನನಸು ಮಾಡ್ತಾ ಇದ್ದಾರೆ. ಇವತ್ತು ಜನಗಳಿಗೆ ಏನಾದ್ರೂ ಒಂದು ಕೊಡುಗೆಯನ್ನು ಕೊಡಬೇಕು ಅಂದ್ರೆ ಸುಮ್ಮನೆ ಅಲ್ಲ. ಇವತ್ತು ಅನುದಾನದ ಕೊರತೆ ಇದೆ, ಆದ್ರೂ ಕೂಡ ಶಾಸಕರು ತನ್ನದೇ ಆದ ರೀತಿಯಲ್ಲಿ ಸೀನಣ್ಣರ ಬಗ್ಗೆ ನಿಮ್ಗೆಲ್ಲ ಗೊತ್ತಿದೆ. ಅವರು ಕೆಲಸದಲ್ಲಿ ನಂಬರ್ ಒನ್ ಅಂತೇಳಿ ಇಡೀ ರಾಜ್ಯದಲ್ಲೇ ನಂಬರ್ ಒನ್ ಶಾಸಕ ಅಂತೇಳಿ ಕಳೆದ ಬಾರಿ ಕೂಡ ಬಿರುದು ಪಡೆದಿದ್ರು. ಇವಾಗಲೂ ಕೂಡ ನಂಬರ್ ಒನ್ ಶಾಸಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಜನಗಳಿಗೆ ಸರೀಸಾಗಿ ಇವತ್ತು ಸರ್ಕಾರಿ ಸವಲತ್ತುಗಳು ಅವ್ರ ಮನೆಯಲ್ಲಿ ಹೋದ್ರೆ ಈ ಸಿಗುವಂತ ವ್ಯವಸ್ಥೆಯನ್ನ ನಿಜವಾದ ಫಲಾನುಭವಿಗಳು ಸಿಗುವಂತ ವ್ಯವಸ್ಥೆ ಇವತ್ತು ಅವ್ರ ಕಚೇರಿಯಲ್ಲಿ ಆಗ್ತಾ ಇದೆ. ಇವತ್ತು ಹಲವಾರು ಹೇಳ್ತಾರೆ, ಇವತ್ತು ಅವರು ಕುಟುಂಬದಲ್ಲಿ ಇವತ್ತು ಕೆಲವೊಂದನ್ನ ಅಭಿವೃದ್ಧಿ ಕೆಲಸದಲ್ಲಿ ಎಂಟ್ರಿ ಆಗ್ತಾರೆ ಅಂತೇಳಿ. ಅಭಿವೃದ್ಧಿ ಕೆಲಸದಲ್ಲಿ ಎಂಟ್ರಿ ಆದ್ರೆ ಅವ್ರೇನ್ ಮಾಡ್ತಾ ಇಲ್ಲ, ಕೆಲಸಗಳಿಗೆ ಸ್ವಲ್ಪ ತಲುಪಿಸುವಂತ ಸರ್ಕಾರಿ ಸವಲತ್ತುಗಳನ್ನ ಮನೆ ಮನೆಗೆ ತಲುಪಿಸುವಂತ ಕೆಲಸವನ್ನ ನಮ್ಮ ವಾಣಿಯಕ್ಕನವರು ಕಳೆದ ಬಾರಿ ಮೂವತ್ತೈದು ಸಾವಿರಕ್ಕೆ ಹೆಚ್ಚು ಜನಕ್ಕೆ ಸಂಧ್ಯಾ ಸುರಕ್ಷಾ ವಿಧವಾ ಯೋಜನೆಗಳನ್ನ ಮನೆ ಮನೆ ತಲುಪಿಸುವಂತ ಯಾರಾದ್ರೂ ಶಾಸಕರಿದ್ರೆ ನಮ್ಮ ಶಾಸಕರು ಸೀನಣ್ಣರು ಅಂತ ಹೇಳಕ್ಕೆ ಇಷ್ಟಪಡ್ತಾರೆ. ಯಾಕೆಂದ್ರೆ ಅಭಿವೃದ್ಧಿ ಜೊತೆಯಲ್ಲಿ ಸರ್ಕಾರಿ ಸವಲತ್ತುಗಳನ್ನ ತಲುಪಿಸೋದು ಬಹಳ ಮುಖ್ಯ. ಈ ಜೊತೆಯಲ್ಲಿ ಕನಸಿನ ಒಂದು ಕ್ಷೇತ್ರವನ್ನಾಗಿ ಅವ್ರು ಆಯ್ಕೆ ಮಾಡಿಕೊಂಡು ಅವ್ರೇನು ಇಚ್ಛಾಶಕ್ತಿ ಇರಬೇಕು. ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಅಣ್ಣ ಯಾವಾಗಲೂ ಹೇಳ್ತಾ ಇರ್ತಾರೆ, ನಾನು ಕೆಲಸ ಮಾಡ್ಬೇಕಾದ್ರೆ ಇಚ್ಛಾಶಕ್ತಿ ಇರಬೇಕು, ಆ ಇಚ್ಛಾಶಕ್ತಿಯಿಂದ ಕೆಲಸ ಮಾಡಿದ್ರೆ ನಿಜವಾಗ್ಲೂ ಯಶಸ್ಸು ಸಿಗುತ್ತೆ ಅಂತೇಳಿ. ಅದೇ ನಿಟ್ಟಿನಲ್ಲಿ ಅಣ್ಣವರು ಹಲವಾರು ಅಭಿವೃದ್ಧಿ ಕೆಲಸವನ್ನ ತರೀಕೆರೆ ಕ್ಷೇತ್ರಕ್ಕೆ ತಂದು ಜನಪರವಾಗಿ ಜನ ಒಂದು ಜನನಾಯಕನಾಗಿ ಇವತ್ತು ಕೆಲಸವನ್ನು ಮಾಡ್ತಾ ಇದ್ದಾರೆ.
ಲಕ್ಕವಳ್ಳಿ ಜನತೆಯ ಬಹಳ ವರ್ಷಗಳ ಕನಸು. ಕೆಲವು ಜನ ಮಾತ್ರ ಅದಕ್ಕೆ ವಿರೋಧ, ಇನ್ನೆಲ್ಲ ninety percent ninety nine percent of the Lakkavalli ಜನರ ಕನಸಿದು. ಏನು ಈ ನೀವು ಇಲ್ಲಿಂದ ಎಲ್ಲಿ ತನಕ ಹೋಗ್ರಿ ಅಗಲ ಇದೆ ರೋಡು, ಲಕ್ಕವಳ್ಳಿಲಿ ಮಾತ್ರ ತುಂಬಾ ಕಿರಿದಾಗಿದೆ. ಇಲ್ಲಿಂದ ರಂಗೇನಹಳ್ಳಿಗೆ ಹೋಗಿ, ಹಲಸೂರು ಹೋಗಿ, ಕೆಂಚುಕೊಪ್ಪ ಹೋಗಿ, ಬಾವಿಕೆರೆ ಹೋಗಿ ಎಲ್ಲ ಕಡೆ ಅಗಲ ಇದೆ. ಬಟ್ ಇಲ್ಲಿ ಮಾತ್ರ ತುಂಬಾ ಕಿರಿದಾಗಿದೆ, ತುಂಬಾ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಹಿಂದೆ ನಾನು ಶಾಸಕ ಆಗಿದ್ದಾಗಲೂ ದುಡ್ಡು ಹಾಕಿದ್ದೆ. ಅವಾಗ ಜನರು ಮತ್ತು ಅವಾಗಿನ ಸದಸ್ಯರು ಅಷ್ಟು ಮನಸ್ಸು ಮಾಡಲಿಲ್ಲ. ಅದು ಹಣವನ್ನು ಅಜ್ಜಂಪುರಕ್ಕೆ ಹಾಕಿದ್ದೇನೆ. ಇವತ್ತು ಸದ್ಯಕ್ಕೆ ಎರಡು ಕೋಟಿ ಎಂಬತ್ತು ಲಕ್ಷ ಹಾಕಿದ್ದೀವಿ. ಎರಡು ಕಡೆ ಡ್ರೈನೇಜು, ಅದ್ರ ಮೇಲೆ ಸ್ಲ್ಯಾಬ್ ಆಗ್ತಕ್ಕಂಥದ್ದು, ತಾತ್ಕಾಲಿಕವಾಗಿ ಗುಂಡಿಗಳನ್ನ ಮುಚ್ಚಿ ಒಂದು ಡೈರೆಕ್ಟ್ ಟಾರ್ ಹಾಕ್ತಾರೆ. ಇವತ್ತು ನಾನು ಎಲ್ಲ ಹಾಗೂ ಹೋಗುಗಳು ನೋಡಿ ನನಗೆ ಸುಮಾರು ಒಂದೊಂದು ಐವತ್ತು ಅರವತ್ತು ಜನ, ನೂರಾರು ಜನ ಮನೆಗೆ ಬಂದು ನಲವತ್ತಡಿನೇ ಮಾಡಬೇಕು ಅಂತೇಳಿ ಲೆಟರ್ ಕೊಟ್ಟಿದ್ರು. ನಾನು ಎಲ್ಲ ರೀತಿಯ ಯೋಚನೆ ಮಾಡಿ ಅದನ್ನ ಹತ್ತು ಮೀಟರ್ ಅಂದ್ರೆ ಮೂವತ್ತ ಮೂರು ಅಡಿಗೆ, ರಸ್ತೆಯ ಮದಿಯಿಂದ ಮೂವತ್ತ್ ಮೂರು ಅಡಿಗೆ ನಾವು ಚರ್ಚೆ ಮಾಡಿ, ನಾನು ಒಬ್ಬನೇ ಡಿಸೈಡ್ ಮಾಡಲಿಲ್ಲ, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಮತ್ತೆ ನಿಮ್ಮ ಇಂಜಿನಿಯರ್ಗಳು ಎಲ್ಲ ಸಲಹೆ ಮೇರೆಗೆ ಮೂವತ್ಮೂರು ಅಡಿಯನ್ನ ಈಗ ಮಾಡ್ತಾ ಇದ್ದೇವೆ. ಅದರಿಂದ ತುಂಬಾ ಬಿಲ್ಡಿಂಗ್ಗಳು ಉಳಿತವೆ. ನಾವು ಯಾರಿಗೋ ಒಡೆದು ನಾವು ಅದು ಖುಷಿ ಪಡೋಕ್ಕಿಂತ ಸೊ ಎಲ್ಲದನ್ನು ನೋಡಿ ಇದು ಒಂದು ನಿರ್ಣಾಯ ನಿರ್ಣಾಯಕ ನಿರ್ಣಯವನ್ನು ತೆಗೆದುಕೊಂಡಿದ್ದೇವೆ. ತರೀಕೆರೆ ಐವತ್ತು ಅಡಿ ಹೊಡಿಬೇಕು ಅಂತ ಇತ್ತು, ತುಂಬಾ ಹೊಡೆದಿದ್ರೆ ಐವತ್ತು ಅಡಿನ, ಕೊನೆಗೆ ನಲವತ್ತೈದು ಅಡಿ ಮಾಡಿದ್ವಿ. ನಿಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರ. ಐವತ್ತು ಅಡಿ ಮಾಡಿದ್ದನ್ನ ಐದು ಅಡಿ ಕಡಿಮೆ ಮಾಡಿದ್ದು. ಇಲ್ಲೂ ಅಷ್ಟೇ, ನಲವತ್ತಡಿ ಇದ್ದಿದ್ದನ್ನ ಮೂವತ್ಮೂರು, ಏಳು ಅಡಿ ಏಳು ಅಡಿ ಹದಿನಾಲ್ಕು ಅಡಿ ಕಡಿಮೆ ಆಗ್ತದೆ. ಆದ್ರೆ ರೋಡ್ಗೆ ತೊಂದರೆ ಆಗಲ್ಲ, ಯಾಕೆ ಎಪ್ಪತ್ತಡಿ ಅಗಲ ಆಗ್ತದೆ. ಎಪ್ಪತ್ತಡಿ ಆರಾಮಾಗಿ ಎರಡು ವೆಹಿಕಲ್ ಸಂಚಾರ ಮಾಡ್ಬೋದು, ಎಲ್ಲದೂ ಮಾಡ್ಬೋದು. ತರೀಕೆರೆಯಲ್ಲೂ ಕೂಡ ಮಧ್ಯದಲ್ಲಿ ಲೈಟ್ ಹಾಕಿಲ್ಲ, ಎರಡು ಬದಿಯಲ್ಲಿ ಲೈಟ್ ಹಾಕಿದ್ದೀವಿ. ಈಗ ನನಗೆ ಮಾನ್ಯ ಮುಖ್ಯಮಂತ್ರಿಗಳು ಕೆಲವೇ ದಿನಗಳಲ್ಲಿ ಒಬ್ಬ ಶಾಸಕನಿಗೆ ಐವತ್ತು ಕೋಟಿ ತನಕ ಕೊಡ್ತಾರೆ ದುಡ್ಡು. ಅದರಲ್ಲಿ ಪಿ ಡಬ್ಲ್ಯೂ ಡಿಗೆ ಉಪಯೋಗಿಸ್ಕೊಳ್ಳೋದಕ್ಕೆ ನಮಗೆ ಹಣವನ್ನು ಒದಗಿಸ್ಕೊಡ್ತಾರೆ. ಆಗ ಒಂದು ತಿಂಗಳಾಗ್ಬೋದು, ಅಪ್ರಾಕ್ಸಿಮೇಟ್ ಒಂದು ತಿಂಗಳಾಗ್ಬೋದು ಅಧ್ಯಕ್ಷರೇ. ಮತ್ತೆ ಈ ಲೈಟ್ ಹಾಕೋದಕ್ಕೆ, ಮತ್ತೆ ರೋಡ್ ಅಗಲ ಮಾಡ್ಲಿಕ್ಕೆ, ಸ್ಲ್ಯಾಬ್ ಟೈಲ್ಸ್ ಹಾಕ್ಲಿಕ್ಕೆ ಅದನ್ನ ಕೊಡ್ತೀನಿ ದುಡ್ಡು. ಸುಮಾರು ಎಂಟು ಹತ್ತು ಕೋಟಿ ಆಗ್ತದೆ. ಅಷ್ಟನ್ನು ಕೂಡ ಈಗ ಲೆಕ್ಕ ಮಾಡಕ್ಕೆ ಹೇಳಿದೆ ಇಂಜಿನಿಯರ್ಗೆ, ಎಂಟರಿಂದ ಹತ್ತು ಕೋಟಿ ಬೇಕು ಸರ್ ಅಂತಂದ್ರೆ ಅಷ್ಟು ಕೊಡ್ತೀನಿ ಅಂತ ನಾನು ಹೇಳಿದ್ದೀನಿ. ಅದು ಇನ್ನೊಂದು ಆರು ತಿಂಗಳಲ್ಲಿ ಶುರು ಆಗ್ತದೆ ಕೆಲಸ.
ಒನ್ ಪಾಯಿಂಟ್ ಟೂ ಹೇಳಿದ್ದೀರಿ, ಈಗ ಈಗಿರೋದು ಒನ್ ಪಾಯಿಂಟ್ ಟೂ. ಈಗ ನಾನು ಕೇಳ್ತಾ ಇರೋದು ಶನ್ಮಾತ್ಮ ದೇವಸ್ಥಾನದವ್ರಿಗೆ ಕೊಟ್ಬಿಟ್ರೆ ಆ ಬಾರ್ಡ್ರಿಗೂ ನಮ್ಮ ಬಾರ್ಡ್ರಿಗೂ ಗಡಿ ಭಾಗ ಸಂಪೂರ್ಣ ಆಗುತ್ತೆ. ನಾನು ಕೂಡ ಮೊನ್ನೆ ಡ್ಯಾಮ್ವರೆಗೂ ಕೊಟ್ರೆ, ನಾನು ಕೂಡ ಮೊನ್ನೆ ಎ ಡಬ್ಲ್ಯೂ ಹತ್ರ ಮಾತಾಡಿದ್ದೆ, ಸುಮಾರು ಹನ್ನೆರಡು ಕೋಟಿ ಬೇಕು ಅಂತ ಹೇಳಿದ್ದಾರೆ.
ಹ್ಮ್ ಖಂಡಿತ ಈಗ ನಾನು ನಿಮಗೆ ಗೊತ್ತು ಕೇಳಿದ್ದಾರೆ, ಪುರ್ಕಮೋದಿ ಇವೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಖಂಡಿತವಾಗಿ ಶನಿಮಾತ್ಮನ ದೇವಸ್ಥಾನ ಇವ್ರು ಗಡಿ ತನಕ ಮಾಡಿ ಅಂತ ಹೇಳ್ತಿದ್ದಾರೆ. ಅದನ್ನು ಕೂಡ ಈಗ ಸಡನ್ ನಾನು ಏನು ಮಾಡೇ ಬಿಡ್ತೀನಿ, ಯಾಕೆಂದ್ರೆ ಏನ್ ಮಾಡ್ತೀನಿ ಅದನ್ನ ಮಾತ್ರ ಹೇಳೋದು. ಮಾಡ ಬಗ್ಗೆ ಯೋಚನೆ ಹೇಳಿದ್ದಾರೆ, ಅದ್ರ ಬಗ್ಗೆ ಯೋಚನೆ ಮಾಡಿ ಸೂಕ್ತವಾದ ನಿರ್ಧಾರವನ್ನು ತೆಗೆದುಕೊಳ್ತೀವಿ. ಜಗದೀಶ್ ಹೇಳ್ದಂಗೆ ನಾನು ಹುಟ್ಟುಹಬ್ಬದ ದಿವಸ ಏನೇನು ಮಾಡ್ತೀನಿ ಅಂತ ಹೇಳಿದ್ದೆ, ಎಲ್ಲವನ್ನೂ ಮಾಡ್ತೀವಿ. ಸ್ಟೇಡಿಯಂ ಮಾಡ್ತೀನಿ ಅಂತ ಹೇಳಿದ್ದೆ, ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ಕೊಡ್ತೀವಿ ಅಂತ ಹೇಳಿದ್ವಿ, ಬಸ್ ಸ್ಟ್ಯಾಂಡ್ ಮಾಡ್ತೀನಿ ಅಂತ ಹೇಳಿದ್ದೆ, ಡಿಪೋ ಮಾಡ್ತೀನಿ ಅಂತ ಹೇಳಿದ್ದೆ, ಮುನ್ಸಿಪಾಲಿಟಿ ಬಿಲ್ಡಿಂಗ್ ಇವತ್ತು ನಿನ್ನೆ ಡಿಪೋಗೆ ಮಂಜೂರಾಗಿದೆ ದುಡ್ಡು. ನಿನ್ನೆ ನಿನ್ನೆ ರಾತ್ರಿ, ನಿನ್ನೆ ಸಾಯಂಕಾಲ ಐದು ಐದು ಗಂಟೆ ನನಗೆ ವಾಟ್ಸಪ್ ಬಂತು. ಅಂದ್ರೆ ಕೂತಿದ್ದು ಮಾಡಿಸಿದ್ದದೇನು ಹಂಗೆ ಆಗಿದ್ದಲ್ಲ, ಕೂತಿದ್ದು ಫಾಲೋ ಅಪ್ ಮಾಡಿ ಫಾಲೋ ಅಪ್ ಮಾಡಿ ಅದು ತಿಂಗ್ಳುಗಟ್ಟಲೆ ಫಾಲೋ ಅಪ್ ಮಾಡಿ ಆ ಶಿವ ಅವರೆಲ್ಲ ಇದ್ರು, ಎಷ್ಟು ತಿಂಗ್ಳುಗಟ್ಟಲೆಯಿಂದ ಓಡಾಡಿರೋದು. ಆ ಮುನ್ಸಿಪಾಲಿಟಿ ಬಿಲ್ಡಿಂಗ್ ಒಂದು ವರ್ಷದಿಂದ ಓಡಾಡ್ತೀನಿ ಸರ್. ನಾನು ಒಬ್ಬನಿಂದ ಅವ್ರು ಹೇಳ್ತಾ ಇದ್ರು ಫೈಲ್ ಮೇಲೆ ತರೀಕೆರೆ ಪುರಸಭೆ ಯಾಕೆ ನನ್ನ ಹೆಸರು ಬರ್ದಿದ್ದಾರೆ ಸರ್, ನಿಮ್ಮಿಂದ ಸ್ಟಾರ್ಟ್ ಆಗಿ ಫೈಲ್ ಸ್ಟಾರ್ಟ್ ಆಗಿದೆ ನಿಮ್ಮಿಂದ. ಯಾವ್ಯಾವ ಹಳೆಯ ಉಳಿದಿದ್ವು ಅವನ್ನೆಲ್ಲ ಲೆಕ್ಕ ಪತ್ತೆ ಹಚ್ಚಿ ಶುರುವಾಗ್ಲಿದ್ದನ್ನ ಇದನ್ನ ದುಡ್ಡು ಕೊಡಿ ಅಂತ ನಾವೇ ಹೇಳಿ, ಅಂದ್ರೆ ಸಲಹೆ ತಗೊಂಡಿದ್ದೀನಿ ನಾನು, ಅಧಿಕಾರಿಗಳ ಸಲಹೆ ತಗೊಂಡು ಅದೆಲ್ಲ ಹೇಳಿ ಕ್ರೋಢೀಕರಣ ಮಾಡಿ ಯಾವ ಶುರುವಾಗಿಲ್ಲ ಹಿಂದೆ ದುಡ್ಡು ಕೊಟ್ಟು ಹೋಗಕ್ಕೆ ಎಲ್ಲ ಉಪವಾಸ ತಗೊಂಡು ಅದ್ರಲ್ಲಿ ನಮಗೆ ದುಡ್ಡು ಕೊಟ್ಟಿದ್ದಾರೆ. ಅದ್ರಲ್ಲಿ ಆರು ಪುರಸಭೆಗೆ ದುಡ್ಡು ಕೊಟ್ಟಿದ್ರು ನಿನ್ನೆ. ಅದರಲ್ಲಿ ನಮ್ಮ ತರೀಕೆರೆ ಮೊದಲನೇ ಹೆಸರು ತರೀಕೆರೆ.